ಆರ್ತಿ ಹಿಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳು ಅಂದ್ರೆ 1ರಿಂದ 100 ಕಂಪ್ಲೀಟ್ ಮಾಡಿದ್ವಿ. ಹಿಂದಿನ ವಿಡಿಯೋಗಳನ್ನು ಯಾರು ನೋಡ್ಕೊಂಡು ಬಂದಿಲ್ವೋ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊತ ಬನ್ನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ಮುಂದಿನ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ ಇಲ್ಲಿ, ಅಗ್ನಿ ಅಂದ್ರೆ ಬೆಂಕಿ. ಅಗ್ನಿ ಅಂದ್ರೆ ನೋಡ, ಅಗ್ನಿ ಅಂದ್ರೆ ಒಂದು ಅಗ್ನಿ ಅಂದ್ರೆ ಬೆಂಕಿ, ಇನ್ನೊಂದು ಅಗ್ನಿ ಅಂದ್ರೆ ಜಠರಾಗ್ನಿ, ಅಗ್ನಿದೇವ ಅಂತ ಕರಿತೀವಿ, ನೆನ್ಪಿಟ್ಕೋರಿ. ಅಕ್ಷ ಅಂದ್ರೆ ಚಕ್ರ, ಒಂದು ಅಕ್ಷ, ಅಕ್ಷ ಅಂದ್ರೆ ಏನು? ಚಕ್ರ. ಅಕ್ಷಿ ಅಂದ್ರೆ ಕಣ್ಣು. ನೋಡ್ರಿ, ಅಕ್ಷ ಅಂದ್ರೆ ಚಕ್ರ, ಅಕ್ಷಿ ಅಂದ್ರೆ ಕಣ್ಣು. ನೆಕ್ಸ್ಟ್ ಅಕ್ಷ ಅಂತಂದ್ರೆ ನೋಡ್ರಿ, ಅಕ್ಷ, ಅಕ್ಷಿ, ಕಣ್ಣು, ದೃಷ್ಟಿ ಎರಡು ಒಂದ ಇವು. ಅಕ್ಷ ಅಂದ್ರೆ ಇವು ನಾನಾರ್ಥಗಳು. ಒಂದು ಅಕ್ಷ ಅಂದ್ರೆ ಚಕ್ರ, ಇನ್ನೊಂದು ಅಕ್ಷ ಅಂದ್ರೆ ಕಣ್ಣು, ಇನ್ನೊಂದು ಅಕ್ಷ ಅಂದ್ರೆ ಬುದ್ಧಿ, ಜ್ಞಾನ ಅಂತ ಕರಿತೀವಿ. ಅಕ್ಷರ ಅಂತ ಕೇಳಿದ್ರೆ ಬರಹ, ಅಕ್ಷರ ಅಂದ್ರೆ ಮಾತನಾಡುವುದು, ಅಕ್ಷರ ಅಂದ್ರೆ ಬುದ್ಧಿ ಇಲ್ಲದ. ನೋಡ್ರಿ, ಇವು ನಾನಾರ್ಥಕ ಪದಗಳಲ್ಲಿ ರೂಪದಲ್ಲಿ ಕೇಳಬಹುದು, ನೆನ್ಪಿಟ್ಕೋರಿ. ಅಕ್ಷ ಅಂದ್ರೆ ನೋಡ್ರಿ, ನಾನಾರ್ಥಕ ರೂಪದಲ್ಲಿ ಕೇಳ್ಬೋದು ಇವನ್ನ. ಅಕ್ಷ ಅಂದ್ರೆ ಒಂದು ಅಕ್ಷ ಅರ್ಥ ಏನು? ಚಕ್ರ. ಇನ್ನೊಂದು ಅಕ್ಷ ಅಂತಂದ್ರೆ ಕಣ್ಣು, ದೃಷ್ಟಿ. ಇನ್ನೊಂದು ಅಕ್ಷ ಅಂತಂದ್ರೆ ಏನು? ಬುದ್ಧಿ, ಜ್ಞಾನ ಅಂತ ಕರಿತೇವೆ. ಅಕ್ಷರ ಅಂದ್ರೆ ಬರಹ. ನೋಡ್ರಿ, ಅಕ್ಷರ ಅಂದ್ರೆ ಮಾತನಾಡ. ಇವು ಮೂರು ಇಂಪಾರ್ಟೆಂಟ್ ನೋಡ್ರಿ. ನೋಡಿ, ಅಕ್ಷರ ಮೂರು ಪದದ ಅರ್ಥ. ಅಕ್ಷರ ಅಂತಂದ್ರೆ ಕೇವಲ ಬರಹ ಅಲ್ಲ, ಮಾತನಾಡುವವನು ಅಂತ ಅರ್ಥ ಆಗುತ್ತೆ. ಅಕ್ಷರ ಅಂದ್ರೆ ಏನು? ಮಾತನಾಡುವವನು. ಬುದ್ಧಿ ಇಲ್ಲದ. ಅಕ್ಷರ ಅಂದ್ರೆ ಏನು? ಮಾತನಾಡುವ, ಬುದ್ಧಿ ಇಲ್ಲದ, ಬರಹ ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅಕ್ಷರ ಅಂದ್ರೆ ಸರಳ. ಇದು ಕೂಡ ಅರ್ಥ ಆಗುತ್ತೆ ನೋಡ್ರಿ. ಅಕ್ಷರ ಅಂದ್ರೆ ಸರಳ ಅಂತ ಅರ್ಥ ಆಗುತ್ತೆ. ಅಕ್ಷರ, ಶಬ್ದ, ಗುಣ. ನೋಡ್ರಿ, ಅಕ್ಷರಕ್ಕೆ ಎಷ್ಟು ನಾನಾರ್ಥಕ ಪದಗಳಿವೆ. ಅಕ್ಷರ ಅಂದ್ರೆ ಸರಳ, ಅಕ್ಷರ ಅಂತಂದ್ರೆ ಶಬ್ದ, ಗುಣ ಅಂತ ಕರಿತೀವಿ. ಅಕ್ಷಯ ಅಂತ ಕೇಳಿದ್ರೆ ಅಮರ ಅಂತ ಕರಿತೀವಿ. ಅಕ್ಷಯ ಅಂದ್ರೆ ಏನು? ಅಕ್ಷಯ ಅಂದ್ರೆ ಅಮರ, ಅಕ್ಷಯ ಅಂದ್ರೆ ಅಮರ. ಅಕ್ಷಯ ಅಂದ್ರೆ ಎಂದಿಗೂ ನಾಶವಾಗದ. ಅಮರ ಅಂದ್ರೆ ಒಂದೇ, ಎಂದಿಗೂ ನಾಶವಾಗದ ಅಂದ್ರೆ ಒಂದೇ. ಅಕ್ಷಯ, ಇನ್ನೊಂದು ಅಕ್ಷಯ ಅಂದ್ರೆ ಮಂಗಳ ಅಥವಾ ಶಾಶ್ವತ ಅಂತ ಕರಿತೀವಿ. ಅಕ್ಷಯ ಅಂದ್ರೆ ಏನು? ಮಂಗಳ, ಶಾಶ್ವತ. ಅಕ್ಷರ ಜ್ಞಾನ ಅಂದ್ರೆ ನೋಡ್ರಿ, ಬರವಣಿಗೆ ತಿಳಿದಿರುವುದು. ಅಕ್ಷರ ಜ್ಞಾನ ಅಂದ್ರೆ ಏನು? ಬರವಣಿಗೆ ತಿಳಿದಿರುವುದು, ಸರಳ ಜ್ಞಾನ ಅಂತ ಅರ್ಥ. ಅಕ್ಷ ಅಂದ್ರೆ ಮಣಿ, ಉಳಿ, ಸಾರ. ಅಕ್ಷ ಅಂದ್ರೆ ನೋಡ್ರಿ, ಅಕ್ಷಗ ನಾನಾರ್ಥಕ ಯಾವ್ಯಾವ ಬರ್ತಾವೆ ನೋಡ್ರಿ. ಅಕ್ಷ ಅಂದ್ರೆ ಏನು? ಮಣಿ, ಉಳಿ, ಸಾರ. ಅಗಾಧ ಅಂದ್ರೆ ತುಂಬ ಆಳ. ಅಗಾಧ ಅಂದ್ರೆ ಏನು? ತುಂಬ ಆಳ. ಇನ್ನೊಂದು ಅಗಾಧ ಅಂದ್ರೆ ದೊಡ್ಡ, ಅಪಾರ ಅಂತ ಅರ್ಥ. ಇಷ್ಟು ನೋಡ್ರಿ, ಯಾವ್ಯಾವ ನೋಡ್ತಾ ಹೋಗಿದ್ದೆ ನೋಡ್ರಿ ಇಲ್ಲಿ.
ನೋಡ್ರಿ, ಅಗ್ನಿ ಅಂದ್ರೆ ಬೆಂಕಿ, ಅಗ್ನಿ ಅಂದರೆ ಜಠರಾಗ್ನಿ, ಅಗ್ನಿದೇವ, ಅಗ್ನಿ ಅಂದ್ರೆ ರಕ್ತದ ಅಗ್ನಿ, ಉಷ್ಣತೆ ಅಂತ ಕರಿತೀವಿ. ಅಕ್ಷ ಅಂದ್ರೆ ಚಕ್ರ, ಅಕ್ಷ ಅಂದ್ರೆ ಕಣ್ಣು ದೃಷ್ಟಿ, ಅಕ್ಷ ಅಂತಂದ್ರೆ ಬುದ್ಧಿ ಜ್ಞಾನ, ಅಕ್ಷರ ಅಂದ್ರೆ ಬರಹ, ಅಕ್ಷರ ಅಂದ್ರೆ ಮಾತನಾಡೋ, ಅಕ್ಷರ ಅಂದ್ರೆ ಬುದ್ಧಿ ಇಲ್ಲದ. ಸೊ ಇಷ್ಟು ಪದಗಳನ್ನು ನೆನ್ಪಿಟ್ಕೋರಿ ಇವನ್ನೆಲ್ಲ. ನೋಡ್ರಿ, ಅಕ್ಷರ ಅಂತಂದ್ರೆ ಸರಳ ಅನ್ನೋ ಕೂಡ ಅರ್ಥ ಆಗುತ್ತಾ, ಅಕ್ಷರ ಅಂತಂದ್ರೆ ಶಬ್ದ, ಗುಣ ಅಂದ್ರೆ ಅರ್ಥ ಆಗುತ್ತಾ. ಅಕ್ಷಯ ಅಂದ್ರೆ ಅಮರ, ಅಕ್ಷಯ ಅಂದ್ರೆ ಅಮರ, ಎಂದಿಗೂ ನಾಶವಾಗದ ಅಂತ ಅರ್ಥ. ಇನ್ನೊಂದು ಅಕ್ಷಯ ಅಂತಂದ್ರೆ ಮಂಗಳ ಅಥವಾ ಶಾಶ್ವತ. ನೋಡ್ರಿ, ನೆನ್ಪಿಟ್ಕೋರಿ, ಒಂದು ಅಕ್ಷಯ ಅಂತಂದ್ರೆ ಎಂದಿಗೂ ನಾಶವಾಗದ, ಇನ್ನೊಂದು ಅಮರ, ಮಂಗಳ, ಶಾಶ್ವತ. ನೆಕ್ಸ್ಟ್ ಅಕ್ಷರ ಜ್ಞಾನ ಗೊತ್ತಿದೆ ನಿಮಗೆ. ಅಕ್ಷರ ಜ್ಞಾನ ಸರಳ ಜ್ಞಾನ ಅಂತ ಕರಿತೀವಿ. ಅಕ್ಷ ಅಂದ್ರೆ ಮಣಿ, ಅಕ್ಷ ಅಂದ್ರೆ ಕಣ್ಣು, ಅಕ್ಷ ಅಂದ್ರೆ ಉಳಿ, ಅಕ್ಷ ಅಂದ್ರೆ ಸಾರ. ನೆನ್ಪಿಟ್ರಿ, ಒಂದು ಅಕ್ಷ ಅಂದ್ರೆ ಏನು? ಕಣ್ಣು. ಇನ್ನೊಂದು ಅಕ್ಷ ಅಂದ್ರೆ ಮಣಿ, ಉಳಿ, ಸಾರ. ಇವು ಅಷ್ಟು ಮೀನಿಂಗ್ ಬರ್ತಾವೆ ನೋಡ್ರಿ ಇದಕ್ಕೆ. ಅಗಾಧ ಅಂದ್ರೆ ತುಂಬ ಆಳ, ಅಗಾಧ ಅಂದ್ರೆ ದೊಡ್ಡ ಅಪಾರ ಅಂಥೇಳಿ. ಏನು ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು ನೀವು. ನೆಕ್ಸ್ಟ್ ನೋಡ್ರಿ, ಅಗಾಧ ಅಂದ್ರೆ ಅಳತೆಯಾಗದ. ಅಗಾಧ ಅಂದ್ರೆ ಏನು? ಅಳತೆಯಾಗದ. ಅಗಾಧ ಅಂದ್ರೆ ಅಳತೆಯಾಗದ. ಅಗಾಧ ಅಂದ್ರೆ ಏನಂತ ಕರಿತೀವಿ? ಅಳತೆಯಾಗದ. ಅಗಮ ಅಂದ್ರೆ ಬರಹು, ಅಗಮ ಅಂದ್ರೆ ಯೋಗ, ಅಗಮ ಅಂದ್ರೆ ಶಾಸ್ತ್ರ ತಂತ್ರ, ಅಗಮ ಅಂದ್ರೆ ಧ್ಯಾನಶಾಸ್ತ್ರ, ಅಗಮ ಅಂದ್ರೆ ಜ್ಞಾನ ಮಾರ್ಗ, ಅಗಮ ಅಂತಂದ್ರೆ ಶೈವ ವೈಷ್ಣವ ಗ್ರಂಥ. ಇಷ್ಟು ಪದಕ್ಕೂ ಅರ್ಥ ಐತೆ ನೋಡ್ರಿ. ಇಷ್ಟು ನೆನ್ಪಿಟ್ಕೋ ನೋಡ್ರಿ. ಪದ ಇರೋದು ಒಂದೇ, ಇದು ನಾನಾರ್ಥಕ ಅಂತ ಕರಿತೀವಿ. ಒಂದೇ ಪದ ಇರುತ್ತೆ, ಬೇರೆ ಬೇರೆ ಮೀನಿಂಗ್ ಕೊಡುತ್ತೆ, ನಾನಾರ್ಥಕ ಅಂತ ಕರಿತೀವಿ. ಒಂದು ಅಗಾಧ ಅಂದ್ರೆ ಅಳತೆಯಾಗದ, ಇನ್ನೊಂದು ಒಂದು ಅಳತೆ ಆಗದ. ನೆಕ್ಸ್ಟ್ ಅಗಮ ನೋಡ್ರಿ, ಅಗಮ ನೆನ್ಪಿಟ್ಕೋರಿ ಇದನ್ನು. ಎಷ್ಟು ನೆನ್ಪಿಟ್ಕೋರಿ ಅಗಮ ನೋಡ್ರಿ. ಅಗಮಕ್ಕೆ ಬೇರೆ ಬೇರೆ. ಅಗಮ ಅಂದ್ರೇನು? ಬರಹವು. ಒಂದು ಅಗಮ ಅಂದ್ರೆ ಯೋಗ. ಅಗಮ ಅಂದ್ರೆ ಬರಹ ಅಂತ ಅರ್ಥ ಆಗತ್ತಾ, ಯೋಗ ಅಂತ ಅರ್ಥ ಆಗತ್ತಾ, ಶಾಸ್ತ್ರ ತಂತ್ರ ಅಂತೇಳಿ ಅರ್ಥ ಆಗತ್ತಾ, ಧ್ಯಾನಶಾಸ್ತ್ರ ಅಂತ ಅರ್ಥ ಆಗತ್ತಾ, ಜ್ಞಾನ ಮಾರ್ಗ ಅಂತ ಕರಿತೀವಿ. ಶೈವ ವೈಷ್ಣವ ಗ್ರಂಥ ಅಗಮ, ಅಗಮ ಆಗಮ ಸೂತ್ರಗಳು ಅಂತ ಕರಿತೀವಿ. ಅಗಮ ಅಂದ್ರೇನು? ಬರಹ, ಯೋಗ, ಶಾಸ್ತ್ರ, ತಂತ್ರ, ಧ್ಯಾನಶಾಸ್ತ್ರ, ಜ್ಞಾನ ಮಾರ್ಗ, ಶೈವ ವೈಷ್ಣವ ಗ್ರಂಥ. ಇಷ್ಟು ಮೀನಿಂಗ್ ಕೊಡುತ್ತೆ ನೋಡಿ. ಇದು ಇಂಪಾರ್ಟೆಂಟ್ ನೋಡ್ರಿ, ನೆನ್ಪಿಟ್ಕೋರಿ. ಅಯನ ಅಂತಂದ್ರೇನು? ಅಯನ ಅಂದ್ರೆ ಮಾರ್ಗ ಅಥವಾ ಗತಿ. ಅಯನ ಅಂದ್ರೇನು? ಮಾರ್ಗ ಅಥವಾ ಗತಿ. ಇನ್ನೊಂದು ಅಯನ ಅಂದ್ರೆ ಚಲನೆ, ಪ್ರವಾಹ ಅಂತ ಕರಿತೀವಿ. ಇದು ನೆನ್ಪಿಟ್ಕೋರಿ.
ಏನು ಅಯನ ಅಂದ್ರೇನು? ಮಾರ್ಗ, ಗತಿ. ಅಯನ ಅಂದ್ರೆ ಚಲನೆ, ಪ್ರವಾಹ. ಅಯ ಅಂದ್ರೆ ಆಯುಧ, ಶಸ್ತ್ರ ಅಂತೇಳಿ ಕರಿತೀವಿ. ಎಷ್ಟು ಪದಗಳು ನೆನ್ಪಿಟ್ಕೋಬೇಕು. ಸೊ ನೋಟ್ ಮಾಡ್ಕೋರಿ, ಇಂಪಾರ್ಟೆಂಟ್ ಪದ ಇವು. ನೋಡ್ರಿ, ಅಗಾಧ ಅಂದ್ರೆ ಅಳತೆ ಆಗದ. ಅಗಾಧ ಅಂದ್ರೆ ಏನು? ಅಳತೆ ಆಗದ. ಅಗಮ ಅಂದ್ರೆ ಏನೇನು ಮೀನಿಂಗ್ ಬರುತ್ತೆ ನೋಡ್ರಿ. ಬರಹವು, ಯೋಗ, ಶಾಸ್ತ್ರ, ತಂತ್ರ, ಧ್ಯಾನಶಾಸ್ತ್ರ, ಜ್ಞಾನ ಮಾರ್ಗ, ಶೈವ, ವೈಷ್ಣವ ಗ್ರಂಥ, ಇವು ಅಗಮಕ ಅಂತ ಕರಿತೀವಿ. ಅಯನ ಅಂದ್ರೆ ಮಾರ್ಗ ಅಥವಾ ಗತಿ. ಅಯನ ಅಂದ್ರೇನು? ಮಾರ್ಗ ಅಥವಾ ಗತಿ. ಅಯನ್, ಇನ್ನೊಂದು ಅಯನ ಅಂದ್ರೆ ಚಲನೆ, ಪ್ರವಾಹ. ಇಷ್ಟು ನೆನ್ಪಿಡು. ಅಯ ಅಂದ್ರೆ ಆಯುಧ, ಶಸ್ತ್ರ. ಅಯ ಅಂದ್ರೇನು? ಆಯುಧ, ಶಸ್ತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಎಷ್ಟು ನೋಡ್ರಿ. ನೆಕ್ಸ್ಟ್ ಇನ್ನೊಂದು ಅಯ ಅಂತ ಅರ್ಥ ಏನಾಗುತ್ತೆ? ಗುರಾಣಿ ಲೋಹ ಅಂತ ಕರಿತೀವಿ. ಒಂದು ನೋಡ್ರಿ, ಗುರಾಣಿ ಲೋಹ. ನೆಕ್ಸ್ಟ್ ನೋಡ್ರಿ, ಆಯಸ್ಕ ಅಂತಂದ್ರೆ ಚುಂಬಕ. ಆಯಸ್ಕ ಅಂತಂದ್ರೆ ಅಯಸ್ಕಾಂತ, ಚುಂಬಕ. ಅಯಸ್ಕ ಅಂದ್ರೆ ಲೋಹ, ನೆನ್ಪಿಟ್ಕೋರಿ. ಅಯಸ್ಕ ಅಂದ್ರೇನು? ಲೋಹ. ಅಯಸ್ಕಾಂತ ಅಂತಂದ್ರೇನು? ಚುಂಬಕ. ಅಯಸ್ಕ ಅಂತಂದ್ರೆ ಲೋಹ. ಅಯಸ್ಕ ಅಂದ್ರೆ ಒಂದು ಗಣಿಗಾರಿಕೆ ಅಂತ ಕರಿತೀವಿ. ಅಯಸ್ಕ ಅಂತಂದ್ರೆ ಲೋಹದ ಧಾತು ಅಂತ ಕರಿತೀವಿ. ಇಷ್ಟು ನೆನ್ಪಿಟ್ಕೋಡು. ಅಯೋಗ ಅಂತಂದ್ರೆ ಅಯೋಗ್ಯ. ಅಯೋಗ ಅಂದ್ರೇನು? ಅಯೋಗ್ಯ, ಅನರ್ಹ ಅಂತ ಅರ್ಥ. ಇನ್ನೊಂದು ಅಯೋಗ್ಯ ಅಂದ್ರೆ ಅಸಮರ್ಥ ಅಂತ ಅರ್ಥ. ಅಯೋಧ್ಯೆ ಅಂದ್ರೆ ಪವಿತ್ರ ನಗರ, ನೆನಪಿದೆ ರೀ. ಅಯೋಧ್ಯ ಪವಿತ್ರ ನಗರ. ಅಯೋನಿ ಅಂದ್ರೆ ಸ್ತ್ರೀ ನೋಡ್ರಿ, ನೆನ್ಪಿಟ್ಕೋರಿ. ಅಯೋನಿ ಅಂದ್ರೆ ಏನು? ಸ್ತ್ರೀ ಅಂತ ಕರಿತೀವಿ. ಅಯು ಅಂದ್ರೆ ಆಯುಷ್ಯ ಅಂತೇಳಿ ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ಒಂದು ಅಯ ಅಂದ್ರೆ ನೋಡ್ರಿ, ಮತ್ತು ಹಂಪಿ ಹ ಬರ್ತಲ್ರಿ, ಆ ಹಂಪಿ ಹಯ ಅಂದ್ರೆ ಕುದುರೆ ಆಗತ್ತೆ, ಅದನ್ನು ಕೂಡ ನೆನ್ಪಿಟ್ಕೋರಿ. ಹಯ ಅಂದ್ರೆ ಕುದುರೆ, ಹಂಪಿ ಹ, ಹಯ ಅಂದ್ರೆ ಕುದುರೆ. ಈ ಹಯ ಅಂದ್ರೆ ಗುರಾಣಿ ಲೋಹ. ಅಯಸ್ಕಾಂತ ಚುಂಬಕ. ಅಯಸ್ಕ ಅಂದ್ರೆ ನೋಡ್ರಿ, ಅಯಸ್ಕ ನನ್ನ ಅರ್ಥಕ್ಕೆ ಯಾವ ಬರುತ್ತೆ? ಅಯಸ್ಕ ಅಂದ್ರೆ ಒಂದು ಲೋಹ, ಇನ್ನೊಂದು ಗಣಿಗಾರಿಕೆ, ಇನ್ನೊಂದು ಲೋಹದ ಧಾತು ಅಂತ ಕರಿತೀವಿ. ಅಯೋಗ್ಯ ನೋಡ್ರಿ, ಅಯೋಗ ಅಂದ್ರೆ ಅಯೋಗ್ಯ, ಅನರ್ಹ, ಅಸಮರ್ಥ ಅಂತ ಕರಿತೀವಿ. ಅಯೋಧ್ಯೆ ಅಂದ್ರೆ ಪವಿತ್ರ ನಗರ. ಅಯೋನಿ ಅಂದ್ರೆ ಸ್ತ್ರೀ, ಅಯು ಅಂದ್ರೆ ಆಯುಷ್ಯ. ಇಷ್ಟು ಪದಗಳು ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ಇದಾಗಿತ್ತು. ಹಿಂದಿನ ವಿಡಿಯೋಗಳನ್ನು ಯಾರು ನೋಡ್ಕೊಂಡು ಬಂದಿಲ್ವೋ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊಂಡು ಬಂದಿನಿ. ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಭೇಟಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.